ಐದನೆಯ ಭಾಗ, ಮೊಘಲರ ಕಾಲದಿಂದ ಆಧುನಿಕ ಕಾಲದವರೆಗೆ ಸಂಗೀತ ವಿಕಾಸ. ಜಹೀರುದ್ದೀನ್ ಮಹಮ್ಮದ್ ಬಾಬರ್, ಹುಮಾಯೂನ, ಮಹಮ್ಮದ್ ಜಲಾಲುದ್ದೀನ್ ಅಕ್ಬರ, ಸಲೀಂ ಜಹಾಂಗೀರ, ಶಹಜಹಾನ, ಔರಂಗಜೇಬ ಹಾಗೂ ಮಹಮ್ಮದ್ ಶಾ ರಂಗೀಲೆ, ಹೀಗೆ ಮೊಘಲರ ಕಾಲದಲ್ಲಿ ಬರುವ ರಾಜರ ಹೆಸರುಗಳು. ಮೊಘಲರ ಕಾಲದಲ್ಲಿ ಒಬ್ಬರಾದ ಮೇಲೆ ಒಬ್ಬರು ಪಟ್ಟಕ್ಕೆ ಏರಿದ್ದಾರೆ. ಅಂದರೆ ಅಪ್ಪ, ಮಗ, ಮೊಮ್ಮಗ, ಮರಿಮಗ, ಹೀಗೆ ಜಹೀರುದ್ದೀನ್ ಮಹಮ್ಮದ್ ಬಾಬರ ರಾಜನಿಂದ ಮೊಘಲರ ಕಾಲ ಪ್ರಾರಂಭವಾಯಿತು. ಹಾಗೂ ಮಹಮ್ಮದ್ ರಂಗೀಲೆ ಮೊಘಲ ವಂಶದ ಕೊನೆಯ ರಾಜ. ಸಂಗೀತವು ಹೇಗೆ ಇತ್ತು, ಹೇಗೆ ಬೆಳೆಯಿತು, ಸಂಗೀತದ ಬಗ್ಗೆ ಈ ರಾಜರ ಜನರ ಸಮಾಜದ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳೋಣ ಹಾಗೂ ಆಧುನಿಕ ಸಂಗೀತವು ಹೇಗೆ ಇತ್ತು ಅನ್ನುವುದನ್ನು ಅರಿಯೋಣ. ಕ್ರಿಸ್ತ ಶಕ 1526ರಲ್ಲಿ ಜಹೀರುದ್ದೀನ್ ಮಹಮ್ಮದ್ ಬಾಬರ್ ಪಾಣಿಪತ್ ಯುದ್ಧದಲ್ಲಿ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ದಿಲ್ಲಿಯ ರಾಜ್ಯವನ್ನು ಕೈವಶ ಮಾಡಿಕೊಂಡನು. ಈತನು ಬಹಳ ಶೂರ ಹಾಗೂ ಸಂಗೀತ ಪ್ರೇಮಿ ಆಗಿದ್ದನು. ಇವನು ತನ್ನ ದರ್ಬಾರಿನಲ್ಲಿ ಅನೇಕ ಸಂಗೀತಜ್ಞರಿಗೆ ಆಶ್ರಯ ನೀಡಿದ್ದನು ಅಂತ ಉಲ್ಲೇಖನಗಳು ದೊರೆಯುತ್ತವೆ. ಇವನ ಕಾಲದಲ್ಲಿ ಖ್ಯಾಲ್, ಗಜಲ್ ಹಾಗೂ ಕವ್ವಾಲಿ ಗಾಯನದ ಪ್ರಕಾರಗಳು ಪ್ರಚಾರದಲ್ಲಿ ಇದ್ದವು. ಯುದ್ಧದಲ್ಲಿ ಸೈನಿಕರು ದಣಿದಾಗ, ಬೇಸತ್ತಾಗ ಸಂಗೀತವನ್ನು ಮನೋರಂಜನೆಗಾಗಿ ಉಪಯೋಗಿಸುತ್ತಾ ಇದ್ದರು. ಬಾಬರನ ಮರಣದ ನಂತರ ಅವನ ಮಗ ಹುಮಾಯೂನ ಪಟ್ಟಕ್ಕೆ ಏರಿದನು. ಇವನು ತಂದೆಯಂತೆ ಸಂಗೀತ ಪ್ರಿಯ. ಇವನ ಕಾಲದಲ್ಲಿ ಉತ್ತರ ಭಾರತದಲ್ಲಿ ಭಕ್ತಿ ಆಂದೋಲನ ಪ್ರಾರಂಭವಾಯಿತು. ಭಜನೆ ಮುಂತಾದ ಗಾಯನ ಪ್ರಕಾರಗಳು ನಿರ್ಮಾಣವಾದವು. ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಸಂಗೀತದ ಬೆಳವಣಿಗೆ ಭರದಿಂದ ಸಾಗಿತು. ದಕ್ಷಿಣ ಭಾರತದ ವಿದ್ವಾಂಸರಾದ ರಾಮಾಮಾತ್ಯರು ಸ್ವರಮೇಳ ಕಲಾನಿಧಿ ಎಂಬ ಗ್ರಂಥವನ್ನು 16ನೇ ಶತಮಾನದಲ್ಲಿ ರಚಿಸಿದ್ದಾರೆ. ಈ ಗ್ರಂಥದಲ್ಲಿ 5 ಭಾಗಗಳಲ್ಲಿ ವಿಂಗಡಿಸಿದ್ದಾರೆ. ಪೀಠಿಕಾ ಭಾಗ, ಸ್ವರ ಅಧ್ಯಾಯ, ರಾಗ ಅಧ್ಯಾಯ, ವೀಣಾ ಅಧ್ಯಾಯ ಹಾಗೂ ಮೇಳ ಅಥವಾ ಥಾಟ ಅಧ್ಯಾಯ. ಈ ಗ್ರಂಥದಲ್ಲಿ ರಾಮಾಮಾತ್ಯನು ಶಾರಂಗದೇವನ ಸಂಗೀತ ರತ್ನಾಕರ ಗ್ರಂಥವನ್ನು ಟೀಕಿಸಿದ್ದಾನೆ. ಈ ಸ್ವರಮೇಳ ಕಲಾನಿಧಿ ಗ್ರಂಥದಲ್ಲಿ ಸ್ವರ, ರಾಗ, ವೀಣಾ ಹಾಗೂ ತಾಟಗಳ ಬಗ್ಗೆ ವಿವರಣೆ ನೀಡಿದ್ದಾನೆ. ಈ ಗ್ರಂಥವು ಸಂಗೀತ ಕ್ಷೇತ್ರದಲ್ಲಿ ತನ್ನದೇ ಆದ ಮಹತ್ವದ ಸ್ಥಾನವನ್ನು ಹೊಂದಿದೆ. ಹುಮಾಯೂನನ ಮರಣದ ನಂತರ ಅವನ ಮಗ ಮಹಮ್ಮದ್ ಜಲಾಲುದ್ದೀನ್ ಅಕ್ಬರ್ ಪಟ್ಟವನ್ನು ಏರಿದನು. ಇವನು ಶೂರ ರಾಜನಾಗಿದ್ದನು, ಸಂಗೀತ ಪ್ರಿಯನೂ ಆಗಿದ್ದನು. ಇವನ ಕಾಲಕ್ಕೆ ಹಿಂದೂಸ್ತಾನಿ ಸಂಗೀತದ ಸುವರ್ಣ ಕಾಲ ಅಂತ ಕರೆಯುತ್ತಾ ಇದ್ದರು. ಇವನ ದರ್ಬಾರಿನಲ್ಲಿ ಅನೇಕ ಸಂಗೀತಗಾರರು, ಕವಿಗಳು, ಪಂಡಿತರು, ವಿದ್ವಾಂಸರು ಇದ್ದರು. ಇವರಿಗೆ ಸ್ಥಾನ, ಮಾನ, ಗೌರವ ಹಾಗೂ ಪ್ರೋತ್ಸಾಹವನ್ನು ಕೊಡುತ್ತಾ ಇದ್ದನು. ಇವರಿಗೆ ನವರತ್ನ ಎಂಬ ಹೆಸರು ಉಂಟು. ಅಕ್ಬರ್ ಕಾಲದಲ್ಲಿ ಸಂಗೀತವು ಮನೆ ಮನೆಯಲ್ಲಿ ಹುಟ್ಟಿತು. ಅಕ್ಬರನ ಕಾಲದಲ್ಲಿ ಪ್ರಸಿದ್ಧ ಸಂಗೀತಗಾರರಾದ ಸ್ವಾಮಿ ಹರಿದಾಸ, ತಾನಸೇನ, ಬೈಜು, ರಾಮದಾಸ, ತಾನರಂಗ ಖಾನ್, ದಿವಾಕರ ಪಂಡಿತ, ಗೋಪಾಲ ಲಾಲ, ಮದನರಾಯ, ಸೌರಸೇನ ಮುಂತಾದವರು ಇದ್ದರು. ಹಿಂದೂಸ್ತಾನಿ ಸಂಗೀತದಲ್ಲಿ ಧ್ರುಪದ್ ಹಾಗೂ ಭಜನ್ ಪ್ರಸಿದ್ಧಿಗೊಳಿಸಿದರು. ತಾನಸೇನ ಧ್ರುಪದ ಸಂಗೀತವನ್ನು ಜಗತ್ ಪ್ರಸಿದ್ಧಿಗೊಳಿಸಿದನು. ತಾನಸೇನ ಅನೇಕ ಧ್ರುಪದ್ ರಚನೆಗಳನ್ನು ಹಾಗೂ ಹೊಸ ಹೊಸ ರಾಗಗಳ ಸೃಷ್ಟಿಯನ್ನು ಮಾಡಿದ್ದಾನೆ. ತಾನಸೇನನ ಸೃಷ್ಟಿಸಿದ ಹೊಸ ರಾಗಗಳು ಯಾವುವೆಂದರೆ ಮಿಯಾಕಿ ತೋಡಿ, ಮಿಯಾ ಮಲ್ಹಾರ, ಮಿಯಾಕಿ ಸಾರಂಗ, ಸಾಜ್ಗಿರಿ, ದರ್ಬಾರಿ, ಕಾನಡ ಮುಂತಾದವುಗಳು.
ಅದೇ ಕಾಲದಲ್ಲಿ ಸೂರದಾಸ, ಮೀರಾಬಾಯಿ, ತುಳಸಿದಾಸ ಈ ಕವಿಗಳು ಭಕ್ತರು ಇರುವುದರಿಂದ ಭಕ್ತಿ ಪದಗಳು, ಭಜನೆಗಳ ರಚನೆ ಹಾಗೂ ಬಹಳ ಜನಪ್ರಿಯತೆ ಪಡೆದವು. ಅಂದರೆ ಒಂದು ಕಡೆ ಧ್ರುಪದ ಗಾಯನ ಪ್ರಸಿದ್ಧವಾದರೆ ಇನ್ನೊಂದು ಕಡೆ ಭಕ್ತಿ ಭಜನೆಯು ಸಹ ಪ್ರಸಿದ್ಧವಾಯಿತು. ಭಕ್ತಿ ಪಾರಾಯಣಿ ಮೀರಾಬಾಯಿಯ ಜೋಧಪುರದ ಮೇಡತ ಎಂಬ ಊರಲ್ಲಿ ಜನ್ಮ ತಾಳಿದಳು. ಬಾಲ್ಯದಿಂದಲೇ ಇವಳು ಕೃಷ್ಣನ ಭಕ್ತಳು. ಮೀರಾಬಾಯಿ ಶ್ರೀಕೃಷ್ಣನ ಬಗ್ಗೆ ಜನ್ಮ ಮನಸ್ಸಿನಲ್ಲಿರುವ ತನ್ನ ಮನಸ್ಸಲ್ಲಿರುವ ಎಲ್ಲ ಭಾವನೆಗಳನ್ನು ಸರಳ ಭಾಷೆಯಲ್ಲಿ ಕಾವ್ಯದಲ್ಲಿ ಹಾಗೂ ಪೂಜಿಸುತ್ತಾ ಮೈಮರೆಯುತ್ತಾ ಭಜನೆ ಮಾಡುತ್ತಾ ಸಂಗೀತದ ಮುಖಾಂತರ ಭಕ್ತಿಯನ್ನು ಅರ್ಪಿಸುತ್ತಾ ಇದ್ದಳು. ಈ ಭಕ್ತಿ ಸಂಗೀತವು ಜನರ ಭಕ್ತರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವು. ಅವಳು ಬರೆದ ಭಕ್ತಿಗೀತೆಗಳನ್ನು ಈಗಲೂ ಕಲಾಕಾರರು ಭಕ್ತರು ಆನಂದದಿಂದ ಹಾಡುತ್ತಾರೆ. ರೇಡಿಯೋ ಹಾಗೂ ದೂರದರ್ಶನದಲ್ಲಿ ಪ್ರಸಾರವಾಗುತ್ತಲೂ ಇವೆ. ಅದೇ ಪ್ರಕಾರ ತುಳಸಿದಾಸ ಕವಿಗಳು ಅನೇಕ ದೋಹೆಗಳನ್ನು ಬರೆದಿದ್ದಾರೆ. ಇವರ ಪದ್ಯಗಳಲ್ಲಿ ದೇವರು, ದಯೆ, ನೀತಿ, ಧರ್ಮಗಳ ಸುತ್ತ ಬರೆದಿದ್ದಾರೆ. ಅವುಗಳನ್ನು ಭಕ್ತಿರಸದಲ್ಲಿ ಹೆಣೆಯಲಾಗಿದೆ. ಸೂರದಾಸರು ಸಹ ಭಕ್ತಿ ಪದಗಳ ರಚನೆಗಾರ, ಸ್ವತಃ ಸಂಗೀತಜ್ಞ. ಇವರ ಪದಗಳಲ್ಲಿ ಕವನಗಳಲ್ಲಿ ಕನಿಷ್ಠ 40 ರಾಗಗಳನ್ನು ಕಾಣುತ್ತೇವೆ. ಇವರುಗಳಲ್ಲಿ ಲಲಿತಾ, ಪಂಚಮ, ಖಟ, ಮಾಲ್ಕೌನ್ಸ್, ಹಿಂದೋಳ, ಮೇಘ, ಮಾಳವ, ಸಾರಂಗ, ಗಜ, ಸಾಮಿನಿ, ಭೂಪಾಲಿ, ಯಮನ್, ಕಾನಡ, ಅಢಾನ, ನೈರೆ, ಭೈರವಿ, ಭೈರವ, ಬಿಲಾವಲ್, ದೇವಗಿರಿ, ದೇಶಕ, ಗೌರಿ, ಶ್ರೀ, ಜೈಶ್ರೀ, ಪೂರ್ವಿ, ತೋಡಿ, ಅಸಾವರಿ, ರಾಮ್ಕಲಿ, ಗುಣಕಲಿ, ಸುಹಾಗ ಈ ಮುಂತಾದವುಗಳು. ಈ ಎಲ್ಲ ರಾಗಗಳನ್ನು ಸೂರದಾಸರು ಹಾಡುತ್ತಾ ಇದ್ದರು. ಅಕ್ಬರನ ಮರಣದ ನಂತರ ಅವನ ಮಗನಾದ ಸಲೀಂ ಜಹಾಂಗೀರನು ಪಟ್ಟವನ್ನು ಏರಿದನು. ತಂದೆಯಂತೆ ಇವನು ಸಹ ಸಂಗೀತ ಸಾಹಿತ್ಯ ಪ್ರೇಮಿ. ಈತನು ಸ್ವತಃ ಸಿತಾರವಾದ್ಯವನ್ನು ನುಡಿಸುತ್ತಾ ಇದ್ದನು. ಇವನ ಪತ್ನಿ ನೂರುಜಹಾನ ಅವಳು ಸಹ ಸ್ವತಃ ಕವಿಯತ್ರಿ ಹಾಗೂ ಸಂಗೀತಜ್ಞ ಆಗಿದ್ದಳು. ಈತನ ದರ್ಬಾರಿನಲ್ಲಿ ಬಿಲಾಸ್ ಖಾನ್, ಪರ್ವೇಜ್ ದಾದಾ, ಛತ್ತರ್ ಖಾನ್, ಕರಮ್ ದಾದಾ, ಹಾಮಜಾನ್ ಮುಂತಾದ ಕಲಾವಿದರು ಇದ್ದರು. ಈತನ ಕಾಲದಲ್ಲಿ ಗಜಲ್, ಶಾಸ್ತ್ರೀಯ ಸಂಗೀತ, ಸಿತಾರವಾದನ ಹಾಗೂ ನೃತ್ಯ ಕಾರ್ಯಕ್ರಮಗಳು ನಡೆಯುತ್ತಾ ಇದ್ದವು. ಈತನ ಕಾಲದಲ್ಲಿ ಪಂಡಿತ ಸೋಮನಾಥ ರಾಗ ವಿಬೋಧ ಎಂಬ ಗ್ರಂಥವನ್ನು ರಚಿಸಿದ್ದಾನೆ. ಪಂಡಿತ ದಾಮೋದರನು ಸಂಗೀತ ದರ್ಪಣ ಗ್ರಂಥವನ್ನು ರಚಿಸಿದನು. ಸಂಗೀತ ದರ್ಪಣದಲ್ಲಿ ರಾಗ ರಾಗಿಣಿ ಬಗ್ಗೆ ವಿಸ್ತಾರವಾಗಿ ವಿವರಿಸಿದ್ದಾನೆ. ಈ ಗ್ರಂಥಗಳು ಬಹಳ ಪ್ರಸಿದ್ಧಿ ಹೊಂದಿವೆ. ಜಹಾಂಗೀರನ ಮರಣದ ನಂತರ ಅವನ ಮಗ ಶಹಜಹಾನನು ಪಟ್ಟವೇರಿದನು. ಶಹಜಹಾನನು ತಂದೆಯಂತೆ ಸಂಗೀತ ಪ್ರೇಮಿ ಆಗಿದ್ದನು. ಸಂಗೀತ ಬೆಳವಣಿಗೆ ಸಾಕಷ್ಟು ಇತ್ತು. ಧ್ರುಪದ ಗಾಯನ ಬಹಳ ಪ್ರಚಾರದಲ್ಲಿ ಇತ್ತು. ಈತನ ದರ್ಬಾರಿನಲ್ಲಿ ದಿರಾಮ್ ಖಾನ್, ಲಾಲಾ ಖಾನ್, ಜಗನ್ನಾಥ, ರಾಮದಾಸ, ಮಹಾಪಟ್ಟೇರ್ ಮುಂತಾದ ಸಂಗೀತಕಾರರು ಇದ್ದರು. ಈತನು ಉರ್ದು ಶಾಹಿರಿಯನ್ನು ಬಹಳ ಮೆಚ್ಚಿಕೊಳ್ಳುತ್ತಾ ಇದ್ದನು. ಉರ್ದು ಶಾಹಿರಿಯ ಜೊತೆಗೆ ಧ್ರುಪದ್ ಹಾಗೂ ಭಜನೆಗಳು ಅತ್ಯಂತ ಪ್ರಿಯವಾದವು. ಜನರಲ್ಲಿ ಸಾಕಷ್ಟು ಅಭಿರುಚಿ ಇತ್ತು. ನೃತ್ಯದಲ್ಲಿ ಕಥಕ್ ನೃತ್ಯವು ಪ್ರಚಾರದಲ್ಲಿ ಬಂತು. ಅನೇಕ ನೃತ್ಯ ಶಾಖೆಗಳು ಪ್ರಾರಂಭವಾದವು. ಸ್ತ್ರೀಯರು ನೃತ್ಯದಿಂದಲೇ ತಮ್ಮ ಜೀವನವನ್ನು ತುಂಬಿಕೊಳ್ಳುತ್ತಾ ಇದ್ದರು.